ಸ್ನೇಹಿತರೆ ನಮಸ್ತೆ. ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಆರ್ಥಿಕ ಇಲಾಖೆ ಇದೇ ಕೆಲವು ದಿನಗಳ ಹಿಂದೆ ಐದು ಸಾವಿರ ಅನುದಾನಿತ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿದೆ. ಆದರೆ ಒಂದಷ್ಟು ಲೋಪದೋಷಗಳು ಆ ಅನುಮತಿ ಪತ್ರದಲ್ಲಿ ಇದ್ದಾವೆ. ಹಾಗಾಗಿ ಅವುಗಳನ್ನು ಸರಿಪಡಿಸಬೇಕು ಅಂತ ಹೇಳಿ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಸಂಕನೂರ್ ಸರ್ ಅವರು ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರು ಇವರಿಗೆ ಪತ್ರವನ್ನು ಬರೆದಿದ್ದಾರೆ. ಆ ಪತ್ರ ಇಲ್ಲಿದೆ, ನೀವೊಂದ್ಸಲ ಆ ಪತ್ರವನ್ನು ನೋಡ್ಕೊಳ್ಳಿ. ಆದಷ್ಟು ಶೀಘ್ರದಲ್ಲಿ ಅದರಲ್ಲಿರುವಂಥ ಲೋಪದೋಷಗಳು ಸರಿಯಾಗಬಹುದು ಅನ್ನುವಂಥ ಭಾವನೆ ನಮ್ಮದು. ಎಲ್ರಿಗೂ ಒಳ್ಳೆಯದಾಗಲಿ. Thank you.